ಡಿ ಕೆ ಶಿವಕುಮಾರ್ ಅವರು ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿ ಈ ತರದ್ದೊಂದು ಪ್ರಸ್ತಾಪ ಮಾಡಿದ್ದಾರೆ ಅನ್ನುವಂಥ ಚರ್ಚೆ ಸರ್.
ಗೊತ್ತಿಲ್ಲ ನನಗೆ, ನನಗೇನು ಗೊತ್ತಿಲ್ಲ. ಅವರು ನಿನ್ನೆ working committee, extended working committee ಸಭೆ ಇತ್ತು. ಅದಕ್ಕೆ ಸಿ ಎಲ್ ಪಿ ನಾಯಕರು, ಮುಖ್ಯಮಂತ್ರಿಗಳು ಮತ್ತು ಅಧ್ಯಕ್ಷರು ಇಬ್ಬರು ಹೋಗಿದ್ದಾರೆ. ಆ, ಸ್ವಾಭಾವಿಕವಾಗಿ ಕೇಂದ್ರದ ನಮ್ಮ ಆ, ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷರನ್ನ ಭೇಟಿ ಮಾಡಿ ಬರ್ತಾರೆ. ಅದರಲ್ಲಿ ನಾವು ಆ, ಬೇರೆ ಅರ್ಥೈಸ್ಕೊಳ್ಳೋದೇನು ಉಪಯೋಗ ಇಲ್ಲ.
ಕುಮಾರಸ್ವಾಮಿ ಅವರು ರಾಜ್ಯದ ನಿಯೋಗಗಳಿಗೆ ಒಂದು ಕೆಲವೊಂದು ಮುಂದಾಳತ್ವ ವಹಿಸಬೇಕು ಅಂತ ಹೇಳ್ತಾರೆ.
ಎಲ್ಲ ಗೊತ್ತಿಲ್ಲ ನನಗೆ. ಅವರು ಒಂದು ಅವರು ಮುಖ್ಯ ಮ- ಮುಖ್ಯಮಂತ್ರಿ ಆಗಿದ್ರು ಎರಡು ಬಾರಿ, ಈಗ ಕೇಂದ್ರದಲ್ಲಿ ಸಂಪುಟ ದರ್ಜೆ ಸಚಿವರಾಗಿದ್ದಾರೆ. ಸ್ವಾಭಾವಿಕವಾಗಿ ಅವರಿಗೆ ಒಂದಿಷ್ಟು ಸಹಕಾರ ಇರ್ತದೆ. ಅದನ್ನ ಉಪಯೋಗ ಮಾಡಿಕೊಂಡು ರಾಜ್ಯದ ಹಿತವನ್ನ ಕಾಪಾಡಬೇಕು ಅನ್ನೋದು ಅಷ್ಟೇ ನಮ್ಮ ನಮ್ಮ ಆ, ನಮ್ಮ ಅಭಿಲಾಷೆಗಳು. ಅದು ಮುಂದೆ ಹೇಗಾಗುತ್ತೆ ಅಂತ ಕಾದ್ ನೋಡೋಣ.